ನಮಸ್ಕಾರ ವೀಕ್ಷಕರೇ, ರಥಸಪ್ತಮಿಯ ವಿಶೇಷ ಸಂಚಿಕೆ ಇದು. ತಪ್ಪದೆ ವೀಕ್ಷಿಸಿ ಅಂತ ಪ್ರಪ್ರಥಮ ಬಾರಿಗೆ ಯಾವುದೋ ಲೈವಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ನಮ್ಮ ಸುತ್ತಮುತ್ತ ಇರುವಂತಹ ಅಮೋಘವಾದ ವಿಷಯಗಳಿಗೆ, ಪ್ರಕೃತಿ ಸಹಜವಾದ ವಿಚಾರಗಳಿಗೆ ನಾವು ಸೂಕ್ಷ್ಮ ಜೀವಿಗಳಾಗ್ಲಿಲ್ಲ ಅಂದ್ರೆ ನಾವು ಬದುಕಿದ್ದು ನಿಜವಾಗ್ಲೂ ಏನೂ ಪ್ರಯೋಜನ ಇಲ್ಲ. ನಮಗೂ ಒಂದು ಮಷೀನ್ಗೂ ಏನೂ ವ್ಯತ್ಯಾಸನೇ ಇರೋದಿಲ್ಲ. ನಮ್ಮ ಮನಸ್ಸು ಎಷ್ಟೆಲ್ಲ ಅಜ್ಞಾನದಿಂದ ಆವರಿಸ್ಕೊಂಡ್ಬಿಟ್ಟಿರತ್ತೆ. ಆದ್ರೆ ನಮ್ಮ ಒಳಗೆ ಆತ್ಮ ಬೆಳಕಿನ ಅಂಶವಾಗಿ, ಬೆಳಕೆ ತಾನಾಗಿ ಸದಾಕಾಲ ಅದು ಪರಮ ಸತ್ಯದ ಕಡೆಗೆ ಹೋಗೋಕೆ ಮತ್ತು ಈ ಅಜ್ಞಾನದ ಬಂಧನದಲ್ಲಿ ಇರೋಕೆ ಇಷ್ಟ ಇಲ್ಲದೆ ಯಾವಾಗ್ಲೂ ಅದರಿಂದ ಬಿಡುಗಡೆ ಪಡ್ಕೊಳ್ಳೋಕೆ ಸತತವಾಗಿ ಪ್ರಯತ್ನ ಮಾಡ್ತಾನೆ ಇರುತ್ತೆ. ಇದಕ್ಕೆ ನಾವು ಇಂಗ್ಲಿಷ್ ಅಲ್ಲಿ ಒಂದು ಬ್ಯೂಟಿಫುಲ್ ಸೆಂಟೆನ್ಸ್ ಹೇಳ್ತೀವಿ, ರೆಫ್ಯೂಸಸ್ ಟು ಬಿ ಇಂಪ್ರಿಸನ್ಡ್ ಅಂತ. ಈ ಬೆಳಕಿನ ಅಂಶ ಅಂದ್ರೆ ಆತ್ಮ ನಮ್ಮ ಒಳಗಡೆ ಇರುವಂತಹ ಆ ಚೈತನ್ಯ, ಅದರ ತುಡಿತ ತುಚ್ಛವಾದಂತಹ ಆಲೋಚನೆಗಳು ಅಥವಾ ಈ ತುಚ್ಛವಾದ ಆಕರ್ಷಣೆಗಳಿಂದ ತನ್ನಂತಾನು ಹೇಗಾದರೂ ರಕ್ಷಣೆ ಮಾಡಿಕೊಂಡು ಆ ಪರಮ ಸತ್ಯದ ಕಡೆಗೆ, ಇಟರ್ನಲ್ ಟ್ರೂತ್, ಡಿವೈನ್ ಟ್ರೂತ್ ಅಂತೀವಲ್ಲ, ಅದ್ರ ಕಡೆಗೆ ಹೋಗೋಕೆ ಸತತವಾಗಿ ಪ್ರಯತ್ನ ಮಾಡ್ತಾನೆ ಇರುತ್ತಂತೆ. ಈ ಸತತ ಪ್ರಯತ್ನ ಮತ್ತು ಈ ಪರಮ ಸತ್ಯದ ಪ್ರತಿಬಿಂಬವಾಗಿ ಬಾಹ್ಯ ಪ್ರಪಂಚದಲ್ಲಿ ನಾವು ಸೂರ್ಯನನ್ನು ನೋಡ್ತೀವಿ. ಪ್ರತಿನಿತ್ಯ ಉದಯವಾಗುವ ಸೂರ್ಯ ನಮ್ಮೊಳಗಡೆ ಆಧ್ಯಾತ್ಮಿಕವಾಗಿ ಏನನ್ನ ಉದಯಿಸ್ತಾನೆ ಅಂತ ನೋಡಿದ್ರೆ ನಮಗೆ ಆರೋಗ್ಯದ ಎಲ್ಲ ಸೂತ್ರಗಳು ಗೊತ್ತಾಗೋಗತ್ತೆ. ಅದಕ್ಕೇನೆ ಸೂರ್ಯನ ಆರಾಧನೆ ಮಾಡಿದ್ರೆ ನಮಗೆ ಪಾಪದಿಂದ ವಿಮುಕ್ತಿ ಸಿಗತ್ತೆ, ದೀರ್ಘಾಯುಷು ಸಿಗತ್ತೆ, ಇಚ್ಛಾಸಿದ್ಧಿ ಆಗತ್ತೆ, ಸರ್ವ ರೋಗ ನಿವಾರಣೆ ಆಗತ್ತೆ ಅಂತೆಲ್ಲ ಹೇಳ್ತಾರೆ. ಇಷ್ಟೊತ್ತು ನಾನು ಹೇಳಿದ್ದು ಕೆಲವು ಸಾಲುಗಳು ನಮ್ಮ ಋಗ್ವೇದದಲ್ಲೇನೆ ಸೂರ್ಯನ ಬಗ್ಗೆ, ಅಂದ್ರೆ ನಮ್ಮ ಆಂತರಿಕ ಸೂರ್ಯನ ಶಕ್ತಿಯ ಬಗ್ಗೆ ಮತ್ತು ಅದರ ಶಕ್ತಿಯನ್ನ ಋಷಿಮುನಿಗಳು ಬಾಹ್ಯ ಪ್ರಪಂಚದಲ್ಲಿ ಆ ಪ್ರಕಾಶಮಾನವಾದ ಸೂರ್ಯನ ರೀತಿಯಲ್ಲಿ ಯಾವ ರೀತಿ ಹೇಳಿದ್ದಾರೆ ಅನ್ನೋ ಕೆಲವೇ ಕೆಲವು ಸಾಲುಗಳು. ಇನ್ನು ನಮ್ಮ ಋಷಿಮುನಿಗಳು ಸೂರ್ಯ ಏಳು ಕುದುರೆ ಇರುವ ರಥದವನ್ನ ಏರಿ ಬರ್ತಾನೆ ಅಂತ ಹೇಳ್ತಾರೆ. ಇನ್ನು ಏಳು ಅನ್ನೋಕೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಎಷ್ಟೆಲ್ಲ ಸುಂದರವಾದ ಅರ್ಥಗಳಿವೆ. ಅದು ನಮ್ಮ ಸಪ್ತ ಚಕ್ರಗಳಿರಬಹುದು, ಏಳು ಬಣ್ಣಗಳಿರಬಹುದು, ಸಪ್ತ ಮಾತೃಕೆಯರಿರಬಹುದು, ಸಪ್ತ ಋಷಿಗಳಿರಬಹುದು, ಹೀಗೆ ಹೇಳ್ತಾನೆ ಹೋಗಬಹುದು. ಒಟ್ನಲ್ಲಿ ಈ ಸಪ್ತ ಅನ್ನೋ ಅಂಶ ನಮ್ಮೊಳಗೆ, ನಮ್ಮ ಹೊರಗೆ, ಪ್ರಕೃತಿಯಲ್ಲಿ ಹಲವಾರು ಆಧ್ಯಾತ್ಮಿಕ ಒಂದು ಪ್ರಾಮುಖ್ಯತೆಯನ್ನು ಹೊಂದಿದೆ. ಇನ್ನು ಪ್ರತಿನಿತ್ಯ ಬಂದು ನಮ್ಮ ಸುತ್ತಮುತ್ತ ಇರುವಂತಹ ಪ್ರಪಂಚವನ್ನ ಬೆಳಕನ್ನಾಗಿ ಅಥವಾ ಬೆಳಕಾಗಿಸಿ ಅಥವಾ ನಮಗೆ ಕಾಣೋ ತರ ಮಾಡೋದಷ್ಟೇ ಅಲ್ಲ, ಸೂರ್ಯ ಉದಯ ಆದಾಗ ನಮ್ಮ ಒಳಗಡೆ ಇರೋ ಮನಸ್ಸು, ನಮ್ಮ ಆಲೋಚನೆಗಳು ಕೂಡ ಪ್ರಕಾಶಮಾನವಾಗಿ ಆಗ್ಬೇಕಂತೆ. ಇದೇ ನಾವು ಉದಯ ಅನ್ನುವಂಥ ವಿಷಯವನ್ನ ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಬೇಕಾಗಿರೋ ರೀತಿ. ಇಲ್ಲಿ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದ್ರೆ ನಮ್ಮ ಋಷಿಮುನಿಗಳು ನಮ್ಮ ಸಂಪ್ರದಾಯದಲ್ಲಿ ಈ ಬಾಹ್ಯ ಪ್ರಪಂಚದಲ್ಲಿ ಆಗುವ ಬೆಳಕು, ಉಷೆ, ನಮ್ಮ ಒಳಗಡೆ ಕೂಡ ಪ್ರತಿನಿತ್ಯ ನಾವು ಎದ್ದ ತಕ್ಷಣ ಆಗಬೇಕು, ನಮ್ಮ ಪಾತ್ರಕ್ಕೆ ಬಂದ ತಕ್ಷಣ ಆಗಬೇಕು ಅಂತ ಅರ್ಥ ಮಾಡಿಕೊಂಡು ನಮ್ಮ ಯೋಗಾಭ್ಯಾಸದಲ್ಲಿ ಸೂರ್ಯ ನಮಸ್ಕಾರ ಮಾಡೋದಿರಬಹುದು, ಅಥವಾ ಆದಿತ್ಯ ಹೃದಯಂ ಪಠನೆ ಮಾಡೋದಿರಬಹುದು, ಅಗ್ನಿಹೋತ್ರಿ ಮಾಡೋದಿರಬಹುದು, ಅಥವಾ ಗಾಯತ್ರಿ ಮಂತ್ರದ ಪಠನೆಯನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದಿರಬಹುದು. ಈ ರೀತಿ ಹಲವಾರು ರೀತಿಯಲ್ಲಿ ಇದ್ರ ಬಗ್ಗೆ ನಾವು ಇದನ್ನ ಅಳವಡಿಸ್ಕೊಳ್ಬಹುದು ಅಥವಾ ಅಳವಡಿಸ್ಕೊಳ್ಬೇಕು. ಆಗ ಸೂಕ್ಷ್ಮವಾಗಿ ನಮ್ಮೊಳಗ ಆಗ್ತಾ ಇರುವಂತಹ ಆ ಒಂದು ಪ್ರತಿನಿತ್ಯ ಸಂಭವಿಸುವ ಚಮತ್ಕಾರ ಅಥವಾ ಸುವರ್ಣ ಅವಕಾಶವನ್ನ ಸೂಕ್ಷ್ಮವಾಗಿ ಗಮನಿಸಿ ಉದ್ಧಾರದ ಕಡೆ ಹೋಗಬಹುದು ಅಂತ ಎಷ್ಟು ಸುಲಭವಾಗಿ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ನನಗೆ ತುಂಬಾ ಇಷ್ಟ ಆಗಿರೋ ಕೆಲವು ವಿಷಯಗಳಿದೆ ಈ ನಿಟ್ಟಿನಲ್ಲಿ. ಒಬ್ಬ ಋಷಿ ಹೇಳ್ತಾರೆ, ಯಾವ ಒಬ್ಬ ಸೂರ್ಯ ಪ್ರತಿನಿತ್ಯ ಬಂದು ಪ್ರಕಾಶಮಾನವಾದ ದೃಷ್ಟಿಕೋನವನ್ನು ನಮಗೆ ಕೊಡ್ತಾನೋ ಆ ಪ್ರಕಾಶಮಾನವಾದ ದೃಷ್ಟಿಕೋನದ ಮೂಲಕ ನಾವು ಎಲ್ಲವನ್ನು ಪ್ರಕಾಶಮಾನವಾಗಿ ಸೃಷ್ಟಿ ಮಾಡೋಕೆ ಸಾಮರ್ಥ್ಯವನ್ನ ಕೊಡ್ತಾನೋ ಅಂಥದ್ದೊಂದು ಸೂರ್ಯನ ಶಕ್ತಿ ಭೂಮಿ ಮೇಲೆ ಇದ್ದೀಯೂ ಕೂಡ ಒಬ್ಬ ಮನುಷ್ಯ ಅದ್ ಹೇಗೆ ನಾನು ಇನ್ನೂ ಕಷ್ಟದಲ್ಲಿದ್ದೀನಿ ಅಥವಾ ನಾನು ಇನ್ನೂ ಸಫರ್ ಆಗ್ತಾ ಇದ್ದೀನಿ ಅಂತ ಹೇಳೋಕೆ ಸಾಧ್ಯ ಅಂತ ಹೇಳ್ತಾರೆ. ಎಂತ ಅದ್ಭುತ ಸಾಲುಗಳು. How is it that human race is still suffering when we have the benevolent power of the sun rising up every single day ಅಂತ. ಎಷ್ಟು ಚೆನ್ನಾಗಿದೆ ಅಲ್ವಾ? ಅಂದ್ರೆ ಆ ಕಣ್ಣಿಗೆ ಕಾಣೋ ಸೂರ್ಯ ನಮಗೆ ಬೇಕಾದದ್ದನ್ನೆಲ್ಲ ಕೊಡ್ತಾನೆ ಆಧ್ಯಾತ್ಮಿಕವಾಗಿ ಒಳಗಡೆ ನೋಡಿದ್ರೆ ಅಂತ ಹೇಳ್ತಾರೆ. ನಾವು ಪ್ರಪಂಚದ ಯಾವುದೇ ಮೂಲೆಗೆ ಹೋಗ್ಲಿ, ಸಾವಿರಾರು ವರ್ಷದ ಹಿನ್ನೆಲೆ ಇರುವಂತಹ ಇತಿಹಾಸ ಇರುವಂತಹ ಯಾವುದೇ ದೇಶವನ್ನ ಸೂಕ್ಷ್ಮವಾಗಿ ಗಮನಿಸ್ಲಿ, ಈಜಿಪ್ಟ್ನಲ್ಲಿ ರಾ ಅಂತ ಸೂರ್ಯನನ್ನ ಆರಾಧನೆ ಮಾಡ್ತಾರೆ. ಎಲ್ಲ ದೇವಾನ್ ದೇವತೆಗಳಿಗಿಂತ ಅತ್ಯಂತ ಶ್ರೇಷ್ಠವಾದ ಶಕ್ತಿಶಾಲಿಯಾದ ದೇವರು ಸೂರ್ಯ ಅಂತ ಹೇಳಿ ಆತನಿಂದ ಆ ಚೈತನ್ಯವನ್ನ ಯಾವ ರೀತಿ ಅವರು ಸ್ವೀಕಾರ ಮಾಡ್ತಾ ಇದ್ರು, ಅವ್ರು ಕಟ್ಟಿರೋ ಈಜಿಪ್ಟಿನ ಆ ಪಿರಮಿಡ್ಗಳಲ್ಲಿ ಯಾವ ರೀತಿ ಅದೊಂದು ಪ್ರಮುಖ ಶಕ್ತಿ, ಮಮ್ಮಿಫಿಕೇಶನ್ ಮಾಡ್ಬೇಕಾದ್ರೆ ಅದು ಯಾವ ರೀತಿ ಒಂದು ಪ್ರಮುಖ ಶಕ್ತಿ ಆಗತ್ತೆ, ಅಥವಾ ರಾಜನ ಪಟ್ಟಾಭಿಷೇಕ ಮಾಡ್ಬೇಕಾದ್ರೆ, ಮದುವೆ ಆಗ್ಬೇಕಾದ್ರೆ, ನಾಮಕರಣ ಮಾಡ್ಬೇಕಾದ್ರೆ ಯಾವ ರೀತಿ ರಾ ಅಥವಾ ಸೂರ್ಯನ ಶಕ್ತಿ ತುಂಬಾ ಮುಖ್ಯ ಅಂತ ತುಂಬಾ ಕಡೆ ಉಲ್ಲೇಖ ಮಾಡ್ತಾರೆ. ಈಜಿಪ್ಟಿಗೆ ಹೋದಾಗ ತುಂಬಾ ಆನಂದ ಆಗಿದ್ದು ಮತ್ತು ತುಂಬಾ ಪೇಂಟಿಂಗ್ಗಳನ್ನು ನಾನು ಸಾಕಷ್ಟು ಸತಿ ಈಜಿಪ್ಟಿಗೆ ಹೋಗಿದ್ದೀನಿ. ಆಗ ಆ ಸೂರ್ಯನಿಗೆ ಸಂಬಂಧಪಟ್ಟ ಪಿಕ್ಚರ್ಗಳನ್ನೇ ತುಂಬಾ ಹೆಚ್ಚು ತಂದಿದ್ದೀನಿ, ಯಾಕಂದ್ರೆ ಅಷ್ಟು ವೈವಿಧ್ಯಮಯವಾಗಿ ಅದನ್ನ ಚಿತ್ರೀಕರಣ ಮಾಡಿದ್ದಾರೆ. ಅದೇ ರೀತಿ ನಾವು ಮೆಕ್ಸಿಕೋಲ್ಲಾಗಿರ್ಲಿ ಅಥವಾ ಬೇರೆ ಬೇರೆ ದೇಶಗಳಲ್ಲಾಗ್ಲಿ, ನೇಪಾಲಲ್ಲಾಗ್ಲಿ, ಭೂತಾನಲ್ಲಾಗ್ಲಿ ಸೂರ್ಯ ಚಂದ್ರರ ಶಕ್ತಿಯನ್ನ ತುಂಬಾ ಆಳವಾಗಿ ಗಮನಿಸ್ತಾರೆ. ತುಂಬಾ ಸುಲಭವಾಗಿ ಕಣ್ಣಿಗೆ ಕಾಣುವ ಏಕೈಕ ದೇವರು ಸೂರ್ಯ ಅಂತ ನಾವು ಹೇಳ್ತೀವಿ ಅಲ್ವಾ? ಸೊ ಇಲ್ಲಿ ಹಾಗಾದ್ರೆ ಈ ಸೂರ್ಯನ ಶಕ್ತಿಯನ್ನ ಮನಸ್ಸಿನ ಕಿರಿಕಿರಿಯ ಸ್ಥಿತಿಯಿಂದ ಹಿಡಿದು ಒಂದು ಸ್ಪಷ್ಟತೆ ಬರೋವರೆಗೂ ಹೇಗೆ ಉಪಯೋಗಿಸ್ಕೊಳ್ಬಹುದು? ವಿಪರೀತವಾದ ತಪ್ಪುಗಳು ತುಂಬಿರುವಂತಹ ಆಲೋಚನೆಯಿಂದ ಅಲ್ಲಿಂದ ಪಯಣ ಮಾಡಿ ಸತ್ಯದ ಕಡೆಗೆ ನಾವು ಹೇಗೆ ಪ್ರಯಾಣ ಮಾಡಬಹುದು ಮತ್ತು ಅದರಲ್ಲಿ ಸೂರ್ಯನ ಶಕ್ತಿಯನ್ನ ಹೇಗೆ ಉಪಯೋಗಿಸ್ಕೊಳ್ಬಹುದು ನಾವೆಲ್ಲರೂ ತಿಳ್ಕೊಳ್ಳೇಬೇಕು. ಆಗ್ಲೇ ನಾನು ಹೇಳಿದಾಗೆ ಶುರುವಿನಲ್ಲಿ ಸೂಕ್ಷ್ಮ ಜೀವಿಗಳಾಗಿ ಬದುಕಲೇಬೇಕು. ಆಗ ಮಾತ್ರ ಈ ಇಷ್ಟು ಸಂಗತಿಗಳು, ಹಬ್ಬಗಳು, ಆಚರಣೆಗಳಿಗೆ ಒಂದು ಅರ್ಥ ಸಿಗುತ್ತೆ. ಇಲ್ಲಾಂದ್ರೆ ನಾನು ಮಾಡ್ದೆ ನಾನು ಮಾಡ್ದೆ ಓಹೋ ಅನ್ನೋ ಅಹಂ ಮಾತ್ರ ಉಳಿಯುತ್ತೆ ಅಷ್ಟೇ, ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ ನಿಜವಾಗ್ಲೂ. ಇದರಲ್ಲಿ ನಾನೀಗಾಗ್ಲೇ ಇನ್ಸ್ಟಾಗ್ರಾಮ್ ಅಲ್ಲಾಗ್ಲಿ ಅಥವಾ ಫೇಸ್ಬುಕ್ ಲಾಗ್ಲಿ ಒಂದು ಹಿಂದಿನ ವರ್ಷನೇ ನಾನು ಯೂಟ್ಯೂಬ್ ಅಲ್ಲೂ ಸೂರ್ಯನಿಗೆ ಸಂಬಂಧಪಟ್ಟ ಒಂದು ಗೈಡೆಡ್ meditation ಹಾಕಿದ್ದೆ. ಇವತ್ತು ಮತ್ತೆ ಅದನ್ನ ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ನಾನು ರೀಪೋಸ್ಟ್ ಮಾಡಿದ್ದೀನಿ. ಮತ್ತೆ ಡಿಸ್ಕ್ರಿಪ್ಷನ್ ಅದರ ಲಿಂಕ್ ಹಾಕ್ತೀನಿ, ಬೇಕಾದ್ರೆ ನೀವು ನೋಡಿಲ್ಲ ಅಂದ್ರೆ. ಸೂರ್ಯ ಧ್ಯಾನ ಅಂತಾನೆ ಒಂದು ಚಾನೆಲ್ಡ್ meditation ಇದೆ. ದಯವಿಟ್ಟು ಐದ್ ನಿಮಿಷ ಕೂತ್ಕೊಳ್ಳಿ. ಬೆಳಗ್ಗೆಯಿಂದ ಸಮಯ ಆಗ್ಲಿಲ್ಲ ಅಥವಾ ನಿಮಗೆ ಇವತ್ತು ರಥಸಪ್ತಮಿ ಅಂತ ಗೊತ್ತೇ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಸಂಜೆ ಸೂರ್ಯಾಸ್ತ ಆಗ್ಬೇಕಾದ್ರೆ ಆ ಒಂದು ಸಂಗತಿಯನ್ನು ಸೂಕ್ಷ್ಮವಾಗಿ ಗಮನಿಸಿ, ಕಣ್ಮುಚ್ಚಿ ಆಂತರಿಕವಾಗಿ ಆ ಸೂರ್ಯನ ಶಕ್ತಿಯನ್ನು ಸ್ವೀಕಾರ ಮಾಡಿ. ಪ್ರಪಂಚದಾದ್ಯಂತ ಸೂರ್ಯನ ಶಕ್ತಿಯನ್ನ, ನಮ್ಮಲ್ಲಿರುವ ಪ್ರಾಣ ಶಕ್ತಿಯನ್ನ ಹೆಚ್ಚು ಮಾಡ್ಕೊಳ್ಳೋಕೆ ಅಷ್ಟೇ ಯಾಕೆ, ಎಷ್ಟೋ ಜನ ಆಹಾರ ನೀರನ್ನ ತ್ಯಜಿಸಿ ಕೇವಲ ಸೂರ್ಯನಿಂದ ಬರುವ ಚೈತನ್ಯವನ್ನು ಉಪಯೋಗಿಸಿಕೊಂಡು ಬದುಕಿದ್ದಾರೆ. ಇದು ಊಹಾಪೋಹ ಅಲ್ಲ, ಇವತ್ತಿಗೂ ಕೂಡ ಇದು ನಡೀತಾ ಇದೆ. ನಮ್ಮ ಋಷಿಮುನಿಗಳ ಕಾಲದಲ್ಲಿ ಮಾಡ್ತಿದ್ರಲ್ಲ, ಅದನ್ನ ಇವತ್ತಿಗೂ ಮಾಡ್ತಿದ್ದಾರೆ. ಅಲ್ಲಿಂದ ಹಿಡಿದು ನಮ್ಮ ಪ್ರಭಾವಳಿ, ನಾನು ಸಾಕಷ್ಟು ಸತಿ ಹೇಳಿದ್ದೀನಿ, ನಮ್ಮ ಎನರ್ಜಿ ಸೆಂಟರ್ಸ್, ನಮ್ಮ ಪ್ರಭಾವಳಿ, ನಮ್ಮ ಚಕ್ರಗಳು, ಸೂರ್ಯನಿಗೆ ಅರ್ಘ ಕೊಡೋದಿರ್ಬಹುದು, ಅರ್ಘ್ಯ ಕೊಡೋದಿರ್ಬಹುದು, ಅಗ್ನಿಹೋತ್ರ ಮಾಡೋದಿರಬಹುದು, ಈ ಎಲ್ಲ ಕ್ರಿಯೆಗಳು ನಮ್ಮ ಸಪ್ತ ಚಕ್ರಗಳನ್ನ ಬ್ಯಾಲೆನ್ಸ್ ಮಾಡೋಕೆ ಎಷ್ಟು ಅಪ್ರಾಪ್ರಿಯೇಟ್ ಆಗಿ ಅಲೈನ್ಡ್ ಆಗಿದೆ. ಆ ಸೂರ್ಯನ ಅಷ್ಟು ಹೆಸರುಗಳನ್ನ ಹೇಳ್ತೀವಲ್ಲ ಸೂರ್ಯ ನಮಸ್ಕಾರ ಮಾಡ್ಬೇಕಾದ್ರೆ, ಅದು ನಮ್ಮೊಳಗಡೆ ಒಂದೊಂದು ಚಕ್ರದ ಮೇಲೆ ವರ್ಕ್ ಆಗ್ತಾ ಹೋಗುತ್ತೆ. ಸೊ ತುಂಬಾ ಹತ್ತಿರದ ಸಂಬಂಧ ಇದೆ ದೇವರು, ಆಧ್ಯಾತ್ಮ ಮತ್ತು ಆಂತರಿಕ ಬೆಳವಣಿಗೆ, ಈ ಮೂರು ಅಂಶಗಳಿಗೆ ಸೂರ್ಯನಿಗೆ ಸಂಬಂಧಪಟ್ಟ ಹಾಗೆ. ಆದ್ರಿಂದ ದಯವಿಟ್ಟು ಸೂಕ್ಷ್ಮವಾಗಿ ಇವತ್ತು ಎರಡು ನಿಮಿಷ ಆದ್ರೂ ಕೂತ್ಕೊಂಡು, ತುಂಬಾ ಮುಖ್ಯವಾಗಿ ಮೊನ್ನೆ ತಾನೇ ವಸಂತ ಪಂಚಮಿ ಆಯ್ತು, ಇನ್ ಸ್ವಲ್ಪ ದಿನದಲ್ಲಿ ಶಿವರಾತ್ರಿ ಬರುತ್ತೆ, ಇವತ್ತು ಸೂರ್ಯನ ಆರಾಧನೆ, ಹೀಗೆ ವರ್ಷ ಪೂರ್ತಿ ಹಬ್ಬಗಳು ಬರುತ್ತೆ ಹೋಗುತ್ತೆ. ಆದ್ರೆ ದಯವಿಟ್ಟು ಈ ಲೈವ್ ಮಾಡ್ತಾರೋ ಉದ್ದೇಶ ಇಷ್ಟೇ, ಈ ಎಲ್ಲ ಶಕ್ತಿಗಳು what does it mean to you, ನಿಮ್ಮೊಳಗೆ ನಿಮಗೆ ಏನು ಅರ್ಥವನ್ನ ಕೊಡ್ತಾ ಇದೆ ಅದನ್ನ ಅನುಭವಿಸೋವರೆಗೂ ನಾನಲ್ಲ ಯಾರೇ ಹೇಳಿದ್ರು ನಿಮ್ಗೇನು ಉಪಯೋಗ ಆಗೋದಿಲ್ಲ.
ಸೊ ಸೂರ್ಯನ ಆ ಚೈತನ್ಯ, ಆ ಬೆಳಕು, ಆ ಪ್ರಕಾಶ, ಆ ಶಾಖ, ಆ ಶಕ್ತಿ, ಆ ಆನಂದ ನಿಮ್ಮೊಳಗೆ ಏನನ್ನ ಮೂಡಿಸ್ತಾ ಇದೆ, ನಿಮ್ಮೊಳಗಿಂದ ಏನನ್ನ ಕಳೀತಾ ಇದೆ, ಇದನ್ನ ಗಮನಿಸಿದ್ರೆ ಸಾಕು, ನೀವು ಇನ್ನೇನು ಮಾಡೋದ್ ಬೇಕಾಗಿಲ್ಲ ನಿಜವಾಗ್ಲು. What is it mean to you, how does it benefit to you? ಇದನ್ನ ತುಂಬಾ ಆಳವಾಗಿ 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 ನೋಡಿ ನೋಡಿ ನೋಡಿನೇ ಋಷಿಮುನಿಗಳು ಮಂತ್ರಗಳನ್ನ ಬರೀತಾರೆ, ವೇದಗಳಲ್ಲಿ ಉಲ್ಲೇಖ ಮಾಡ್ತಾರೆ. ಪ್ರಯತ್ನ ಮಾಡ್ತೀರಾ? ರಥಸಪ್ತಮಿ ತುಂಬಾನೇ ವಿಶೇಷವಾದಂತಹ ದಿನ. ಇನ್ಫ್ಯಾಕ್ಟ್ ಹಿರಿಯರು ಹೇಳ್ತಾರೆ, ಇವತ್ತಿನ ದಿನ ಏನಾದ್ರೂ ಒಳ್ಳೆ ಕೆಲಸ ಶುರು ಮಾಡಿದ್ರೆ ತುಂಬಾ ಒಳ್ಳೇದಾಗತ್ತೆ, ಒಳ್ಳೊಳ್ಳೆ ಒಕೇಶನ್ಸ್ ನ ಇವತ್ತು ಪ್ಲಾನ್ ಮಾಡ್ಕೊಳ್ತಾರೆ. ನಮ್ಮನ್ನ ನಾವು ಅರ್ಥಕೊಳ್ಳೋದಕ್ಕಿಂತ ಇನ್ನೂ ಒಳ್ಳೆ ಕೆಲಸ ಇನ್ನೇನಿರಕ್ ಸಾಧ್ಯ ಪ್ರಪಂಚದಲ್ಲಿ ಅಲ್ವಾ? ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ರಥಸಪ್ತಮಿಯ ಶುಭಾಶಯಗಳು. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಉಚಿತ ಕಾರ್ಯಾಗಾರಗಳನ್ನ ಮಾಡ್ತೀವಿ. ಅಂಡ್ ಅಟ್ಲೀಸ್ಟ್ ತಿಂಗಳಲ್ಲಿ ಒಂದು ಅಥವಾ ಎರಡು ಬೇರೆ ಬೇರೆ ಔಷಧ ರಹಿತ ಚಿಕಿತ್ಸೆಯ ವರ್ಕ್ಶಾಪ್ಗಳನ್ನು ಮಾಡ್ತೀವಿ. ಅದರ ಸಂಪೂರ್ಣ ಲಾಭವನ್ನು ಪಡ್ಕೊಳ್ಳಿ. ಮನಸ್ಸನ್ನ ಆರೋಗ್ಯಕರವಾಗಿಟ್ಕೊಳ್ಳಿ, ಭಾವನೆಯನ್ನು ನಿರ್ಮಲವಾಗಿಟ್ಕೊಳ್ಳಿ, ಆಧ್ಯಾತ್ಮಿಕವಾಗಿ ಬದುಕಿ, ಸೂಕ್ಷ್ಮವಾಗಿ ಬದುಕಿ. ಎಲ್ರಿಗೂ ಒಳ್ಳೇದಾಗ್ಲಿ. ಇನ್ನೊಂದು ಇನ್ನೊಮ್ಮೆ ಸಿಗ್ತೀನಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ. ನಮಸ್ಕಾರ.